Ram Siya Ram Siya Ram Jai Jai Ram. Ram Siya Ram Siya Ram Jai Jai Ram.
ರಾಮನ ಅವತಾರ ರಘುಕುಲ ಸೋಮನ ಅವತಾರ.
ನಮಸ್ಕಾರ ಪ್ರಿಯ ವೀಕ್ಷಕರೇ, AKG TV YouTube channel ವತಿಯಿಂದ ನಿಮ್ಮ ಮನೆಯಾದ ಡಾಕ್ಟರ್ HM krishnamurthy ಶ್ರೀರಾಮನವಮಿಯ ಶುಭಾಶಯಗಳು. ಶ್ರೀರಾಮಚಂದ್ರ ಅಂದರೆ ಪರಿಪಾಲಕ, ಎಲ್ಲರ ಮಾತನ್ನು ಆದ್ಯತೆ ಕೊಟ್ಟಂಥವನು, ಎಲ್ಲರ ಮನಸ್ಸನ್ನು ಗೆದ್ದಂಥವನು. ಇನ್ನೊಂದು ವಿಶೇಷವೇನಪ್ಪ ಅಂದರೆ ಶ್ರೀರಾಮನವಮಿಯ ದಿವಸ ಸೂರ್ಯ ಈಶಾನ್ಯದಲ್ಲಿ ಹುಟ್ಟುತ್ತಾನೆ. ಸೂರ್ಯ ಪ್ರತಿದಿನ ಹುಟ್ಟುತ್ತಾನೆ, ಆದರೆ ಸೂರ್ಯ ಒಂದು ಭಾಗದಿಂದ ಒಂದು ಭಾಗಕ್ಕೆ ದಿನಾ ಚಲನೆಯನ್ನು ಮಾಡ್ತಾ ಇರ್ತಾನೆ, ನಿಮಗೆ ಗೊತ್ತಿದೆ. ಆದರೆ ಶ್ರೀರಾಮನವಮಿಯ ದಿವಸ ಈಶಾನ್ಯ ಮೂಲೆಯಲ್ಲಿ ಸೂರ್ಯ ಉದಯಿಸುವುದು ಎಷ್ಟು ಸತ್ಯವೋ, ಶ್ರೀರಾಮಚಂದ್ರ ಬಾಣದ ಗುರಿ ಎಂದು ತಪ್ಪಿಲ್ಲ ಅನ್ನೋದು ಅದು ಸಹ ಸತ್ಯ. ಪ್ರಪಂಚ ಭೂಮಂಡಲಕ್ಕೆ ಬೆಳಕನ್ನು ಕೊಡುವಂಥ ಸೂರ್ಯ ಎಷ್ಟು ಶಾಶ್ವತವೋ, ಶ್ರೀರಾಮಚಂದ್ರನ ಸಿದ್ಧಾಂತಗಳು, ಅವನಿಟ್ಟಂಥ ಗುರಿ, ಅವನು ಕೊಟ್ಟಂಥ ಆದರ್ಶಗಳು ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ. ಹಾಗಾಗಿ 17/4/2024ರಂದು ಬುಧವಾರ ಶ್ರೀರಾಮನವಮಿಯ ಹಬ್ಬವನ್ನು ಆಚರಿಸೋಣ. ಮಜ್ಜಿಗೆ, ಪಾನಕ ಮತ್ತು ಹೆಸರುಬೇಳೆಯನ್ನು ನೈವೇದ್ಯವನ್ನು ಮಾಡಿ ಆ ಭಗವಂತನ ಸ್ವರೂಪ ನಾವು ಸ್ವೀಕಾರವನ್ನು ಮಾಡಿ ಹಬ್ಬವನ್ನು ಮನಸ್ಪೂರ್ವಕವಾಗಿ ಮಾಡಿ ಹರ್ಷವನ್ನು ವ್ಯಕ್ತಪಡಿಸೋಣ. ಶ್ರೀರಾಮನವಮಿಯ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ AKG TV channel ವತಿಯಿಂದ ತಮಗೆ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.
Kempegowda.